ಆಗಲಿಲ್ಲ. ಆದರೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರ. ಇದನ್ನು ನಾನು ಖಂಡಿತ ಇದನ್ನು ನಾನು ಎನ್ಕರೇಜ್ ಮಾಡ್ತೀನಿ. ನನ್ನಿಂದ ಏನು ಸಾಧ್ಯ ಆಗುತ್ತೋ ನಾನು ಪ್ರಯತ್ನ ಮಾಡ್ತೀನಿ. ನೀವು ಖಂಡಿತ ನೆಕ್ಸ್ಟ್ ಮೀಟಿಂಗ್ ನನ್ನ ಕರಿಬೇಕು, ನಾನು ಬರ್ತೀನಿ, ನನ್ನನ್ನು ಸೇರಿಸ್ಕೊಳ್ಳಿ ಅದಕ್ಕೆ ಅಂತ ಹೇಳಿದರು. ಹಾಗಾಗಿ ನಮ್ಮ ಆ, ಸಹ್ಯಾದ್ರಿ ಸ್ನೇಹ ಸಂಘ ಅಂತೇಳಿ ಸ್ಟೇಡಿಯಂನಲ್ಲಿ ಒಂದು ಬ್ಯಾಚ್ ಇದೆ. ಅಲ್ಲಿ ಹೆಚ್ಚಿನ ಭಾಗಕ್ಕೆ ಎಲ್ಲರಿಗೂ ಕೂಡ ಅಪ್ರೋಚ್ ಮಾಡಿದ್ವಿ. ಎಲ್ಲರಲ್ಲೂ ಕೂಡ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಖಂಡಿತ ಒಳ್ಳೆ ಕೆಲಸ ಒಳ್ಳೆ ಕೆಲಸ ಮಾಡಿ. ನಮ್ಮ ಒಬ್ಬರಿಂದ ಮಾಡಲಿಕ್ಕಾಗಲ್ಲ. ಹೆಂಗೆ ಗುಂಪಿದ್ರೆ ಒಂದು ಶಕ್ತಿ ಇರ್ತದೆ, ಇದು ಮಾಡ್ಬೋದು. ಖಂಡಿತ ಮಾಡಿ ಅಂತೇಳಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮದು ಹೆಚ್ಚಿನ ಸ್ಫೂರ್ತಿ ಇದು ಪ್ರ- ಪ್ರೇರಣೆ ಆಗಬೇಕು ಅಂತಂದರೆ ನಿಮ್ಮ ಸಂಸ್ಥೆಯೊಳಗೆ ಏನು ನೀವು ಈ ಇದಿದೆಯಲ್ಲ, ಇದು ತುಂಬ ಗ್ರೇಟ್. ನಾನು ಸಾಮಾನ್ಯವಾಗಿ ತುಂಬ ಜನದ್ದು ಯೂಟ್ಯೂಬ್ನಲ್ಲಿ ನೋಡಿದೆ. ಆದರೆ ನಿಮ್ಮ ಒಂದು ಕೆಲಸ ಇದೆಯಲ್ಲ, ಪ್ರತಿನಿತ್ಯ ಬರೋದು, ಪ್ರಾರ್ಥನೆ ಮಾಡೋದು, ಕೊಟ್ಟವ್ರಿಗೂ ಒಳ್ಳೇದಾಗಲಿ, ತಗೊಂಡವ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ನೀವು ಕೊಡ್ತಾ ಇದ್ರಲ್ಲ, ಪರಮಾತ್ಮ ನಿಮಗೆ, ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ.
Thank you sir.